Welcome back to ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಲಂಡನ್ ಸಿಟಿಗೆ ಕರ್ಕೊಂಡು ಬಂದಿದ್ದೀನಿ. ನೋಡ್ಬೋದು ಬಿಲ್ಡಿಂಗ್ಸ್ ಎಲ್ಲ ಯಾವ ರೀತಿ ಇದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ. ಇದು ಒರಿಜಿನಲ್ ಅಲ್ಲ, ಎಲ್ಲ ಸೆಟ್. ಬಟ್ ಈ ಪಿಲ್ಲರ್ ಮಾತ್ರ ಒರಿಜಿನಲ್ ಸಿಮೆಂಟಿದ್ದು, ಮಿಕ್ಕಿದ್ದೆಲ್ಲ ಕಾರ್ಡ್ಬೋರ್ಡು ಆ ಟೈಪಲ್ಲಿ ಮಾಡಿದ್ದು, ಎಲ್ಲ ಸೆಟ್. ನೋಡುವ ಮುಂದೆ ಹೋಗುವ, ನೋಡ್ತಾ ಹೋಗಿ ನೀವು ಸಹ ಯಾವ ರೀತಿ ಇದೆ ಅಂತ ನೋಡ್ಬೋದು. ಬಿಲ್ಡಿಂಗ್ಸ್ ಲಂಡನ್ ಸಿಟಿ ಆ್ಯಕ್ಚುಲಾಗಿ ರಿಯಲ್ ಆಗಿ ನಾವು ಹೋಗಿಲ್ಲ, ಆದರೆ ಇಲ್ಲಿ ಸೆಟ್ಟಿಗೆ ಬಂದಿದ್ದೀನಿ. ಯಾವ ರೀತಿ ರಿಯಲ್ ಆಗಿದೆ ಅಂತ ಗೊತ್ತಿಲ್ಲ. ಇಲ್ಲೇನೋ ಶೋ ಇದೆ, ಬನ್ನಿ ಹೋಗಿ ನೋಡಿ ಬರುವ. ಶೋ ಅಲ್ಲ ಇದು, ಟೆಕ್ನಾಲಜಿ ಅಂದರೆ ಈ ಮೂವಿಯಲ್ಲೆಲ್ಲ ಮಾಡ್ತಾರೆ ನೋಡಿ. ನಿಮ್ಮ ಡೈರೆಕ್ಟಾಗಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ನಿಮಗೆ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ಅಂತ ಇದು. ಬನ್ನಿ ಹೋಗುವ. ಬಂದ್ವಿ ನೋಡಿ, ಇದೆ ಬ್ಲೂ ಸ್ಕ್ರೀನ್. ಅಂದರೆ ಅಲ್ಲೀಗ ಅವತಾರ್ ಮೂವಿದು ಇದಾಗ್ತಾ ಉಂಟು ನೋಡಿ. ಅಂದರೆ ನಮಗೆ ಡೆಮೋ ತೋರಿಸ್ತಿದ್ದಾರೆ ಯಾವ ರೀತಿ ವರ್ಕ್ ಆಗ್ತದೆ ಅಂತ. ಎಲ್ಲ ಸೆನ್ಸರ್ ಅದರಲ್ಲಿ ಎಲ್ಲ ಫುಲ್ ಡ್ರೆಸ್ಸೇ ಸೆನ್ಸರ್ ಅಂತ ಅದು. ಅದಾದಮೇಲೆ ಅಲ್ಲಿ ಚೇರ್ ಮೇಲೆ ಸಹ ಸೆನ್ಸರ್ ಹಾಕಿದ್ದಾರೆ ಅಂತೆ. ಅದೆಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತಾ ಇದ್ದಾರೆ ವಿಡಿಯೋ ನೋಡ್ಬೋದು. ಅಲ್ಲಿ ಅವ್ರು ಏನು ಮಾಡ್ತಿದ್ದಾರೆ ಅದೇ ಅಲ್ಲಿ ಕಾಣಿಸ್ತಿದೆ, ಅಂದರೆ ಬೇರೆ ರೀತಿ ಕಾಣಿಸ್ತಿದೆ ನಮಗೆ. ಸೊ ಎಲ್ಲ ಸೆನ್ಸರ್ ವರ್ಕ್ಸ್ ನೋಡಿ. ಆ ಚೇರ್ ಮೇಲೆ ಸಹ ಸೆನ್ಸರ್ ಇದೆ ಅಂತೆ ನೋಡಿ. ಆ ಚೇರ್ ನಮಗೆ ಕಲ್ಲು ಥರ ಕಾಣ್ತದೆ ಅದರಲ್ಲಿ ಸ್ಕ್ರೀನಲ್ಲಿ. ಸೊ ಈ ರೀತಿ ತುಂಬ ಮೂವಿ ಮಾಡಿದ್ದಾರೆ ಅಂತೆ ಈ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು. ಸೊ ಅದರ ಡೆಮೋ ನಿಮಗೆ ಇಲ್ಲಿ ತೋರಿಸ್ತಿದ್ದಾರೆ, ನೋಡುವ. ನೋಡಿ, ಅಲ್ಲಿಂದ ಬಂದು ಈಗ ಲಂಡನ್ ಸಿಟಿಗೆ ನಾನು ಬಂದೆ. ಅಂದರೆ ಗ್ರೀನ್ ಸ್ಕ್ರೀನ್ ನೋಡ್ಬೋದು ನೋಡಿ, ಅದು ಯಾವ ರೀತಿ ಕಾಣ್ತದೆ ಅಂತ, ನಾವು ನಿಂತ ಪ್ಲೇಸಲ್ಲಿ ಯಾವ ರೀತಿ ಕಾಣ್ತದೆ ಅಂತ. ಫುಲ್ಲು ಗ್ರೀನ್ ಸ್ಕ್ರೀನ್, ಕೆಳಗಡೆ ಸಹ ಗ್ರೀನ್ ಆಗಿದೆ. ಆದರೆ ಸ್ಕ್ರೀನಲ್ಲಿ ಯಾವ ರೀತಿ ಕಾಣ್ತದೆ ಅಂತ ನೋಡಿ. ಇದು ಗ್ರೀನ್ ಸ್ಕ್ರೀನ್ ಟೆಕ್ನಾಲಜಿ ಈ ರೀತಿ ವರ್ಕ್ ಆಗುತ್ತೆ ಅಂತ ನಮಗೆ ತೋರಿಸಲಿಕ್ಕೆ ಈ ರೀತಿ ಡೆಮೋ ಎಲ್ಲ ಸ್ಕ್ರೀನಲ್ಲಿ ಇಟ್ಟಿದ್ದಾರೆ, ನೋಡ್ಬೋದು. ಇದು ಟೆಕ್ನಾಲಜಿ ಮೂವಿಯಲ್ಲಿ ಯೂಸ್ ಮಾಡುವಂಥದ್ದು ಇದು. ಮತ್ತು ಅದು ಆಗದ್ದು ನೋಡಿದರೆ ಎಲ್ಲ ಬ್ಲೂ ಸ್ಕ್ರೀನ್ ಮತ್ತು ಇದು ಗ್ರೀನ್ ಸ್ಕ್ರೀನ್. ಸೊ ಈ ರೀತಿ ಹಾಲಿವುಡ್ ಮೂವೀಸ್ ಎಲ್ಲ ಮಾಡ್ತಾರೆ. ಸೊ ಚೆನ್ನಾಗಿದೆ ಟೆಕ್ನಾಲಜಿ ಅಂತೂ, ಅಡ್ವಾನ್ಸ್ ಆಗಿದೆ ಫುಲ್. ಬನ್ನಿ ಇನ್ನು ಇಲ್ಲಿಂದ ಹೋಗುವ. ಅಲ್ಲಿಂದ ನೋಡಿ ಹೊರಗೆ ಬಂದೆ, ಆ ಕಡೆಯಿಂದ ಇನ್ನಾಗಿ ಈ ಕಡೆಯಿಂದ ಔಟ್ ಆದ್ವಿ. ಈಗ ಇಲ್ಲಿಂದ ಫುಲ್ಲು ಸಿಟೀಸನ್ನು ನೋಡ್ತಾ ನಿಮಗೆ ನೀವು ಸಹ ನೋಡ್ತಾ ಹೋಗಿ ಯಾವ ರೀತಿ ಇದೆ ಅಂತ ನೋಡಿ. ಬಿಲ್ಡಿಂಗ್ಸ್ ಎಲ್ಲ ಯಾವ ರೀತಿ ಇದೆ ಅಂತ. ಲಂಡನಲ್ಲಿ ಈ ಥರದೇ ಬಿಲ್ಡಿಂಗ್ ಇದೆ ಅಂತ ನಂಗೆ ಗೊತ್ತಿಲ್ಲ, ಆದರೆ ಇರ್ಬೋದು, ಗೊತ್ತಿಲ್ಲ ನನಗೆ. ಸೊ ಇದೊಂದು ಚೆನ್ನಾಗಿ ಮಾಡಿದ್ದಾರೆ. ಇದು ತುಂಬ ಸಾಂಗ್ ಶೂಟಿಗೆ ಯೂಸ್ ಮಾಡ್ತಾರಂತೆ ಈ ಸ್ಟ್ರೀಟ್, ಒಂದು ಲಂಡನ್ ಸ್ಟ್ರೀಟ್ ಸಾಂಗ್ ಶೂಟ್ ಮಾಡಲಿಕ್ಕೆ. ನೋಡಿ ಯಾವ ರೀತಿ ಎಲ್ಲ ಇದೆ ಅಂತ ಬಿಲ್ಡಿಂಗ್. ಒಳಗಡೆ ಫುಲ್ಲು ಏನಾದರೂ ಸಪೋರ್ಟ್ ಕೊಟ್ಟು ನಿಲ್ಲಿಸಿರ್ತಾರೆ ಇದನ್ನೆಲ್ಲ. ಹೊರಗಡೆಯಿಂದ ಎಷ್ಟು ಚೆನ್ನಾಗಿರ್ತದೆ ನೋಡ್ಬೋದು. ಇದು ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ ಮಾತ್ರ. ರಿಯಲ್ ಆಗಿ ನೋಡುವಾಗ, ದೂರದಿಂದ ನೋಡುವಾಗ ರಿಯಲ್ ಅಂತ ಕಾಣಿಸ್ತದೆ, ಆದರೆ ಎಲ್ಲ ಸೆಟ್. ಇದು ನೋಡ್ಬೋದು. ಈಗ ನಾನು ನಿಮಗೆ ತೋರಿಸಿದ್ದು ಹಾಸ್ಪಿಟಲ್. ಇದು ಫ್ರಂಟ್ ಸೈಡಿಂದ ಅಂದರೆ ನಮಗೆ ಈ ಥರ ಈ ಸೈಡ್ ಅಂದರೆ ಈ ಸೈಡ್ ಅಂದರೆ ಬ್ಯಾಕ್, ಇದು ಬ್ಯಾಕ್ ಸೈಡಿಂದ ಇದು ಹಾಸ್ಪಿಟಲ್ ಆದರೆ ಇದರ ಫ್ರಂಟ್ ಸೈಡಲ್ಲಿ ಇದು ಏರ್ಪೋರ್ಟು. ನಿಮಗೆ ಅದು ಸಹ ತೋರಿಸ್ತೀನಿ ನಿಮಗೆ ಏರ್ಪೋರ್ಟನ್ನು ಸಹ. ಬನ್ನಿ ಹೋಗುವ ಅಲ್ಲಿಗೆ. ನೋಡಿ ಇದು ಏರ್ಪೋರ್ಟು. ಇಲ್ಲಿ ಈಗ ಬೋರ್ಡು ರಾಜೀವ್ ಗಾಂಧಿ ಅಂತ ಹಾಕಿದ್ದಾರೆ. ಇಲ್ಲಿ ಯಾವ ಬೋರ್ಡ್ ಆಗುತ್ತೆ ಆ ಬೋರ್ಡು ಏರ್ಪೋರ್ಟು. ಈಗ ಒಳಗಡೆ ಬಂದೆ, ನೋಡ್ಬೋದು ಯಾವ ರೀತಿ ಎಲ್ಲ ಸೀಟ್ ಅರೇಂಜ್ಮೆಂಟ್ಸ್ ಇದೆ ಅಂತ. ಟೋಟಲಾಗಿ 1 2 3 4 ರೋ ಇದೆ. ವೈಡ್ ಆಗಿದೆ ತುಂಬ, ಇಷ್ಟು ವೈಡ್ ಆಗಿರೋದಿಲ್ಲ ಅನಿಸುತ್ತೆ ರಿಯಲ್ ಪ್ಲೇನ್. ಅದೇ ಇದು ಮೂವಿ ಶೂಟಿಗೋಸ್ಕರ ಇಷ್ಟು ವೈಡ್ ಆಗಿ ಅಂದರೆ ಅಗಲ ಮಾಡಿದ್ದಾರೆ. ಇಲ್ಲಿ ನೋಡಿ ಲಾಕರ್ ಥರ ಏನೋ ಇದೆ, ಮತ್ತು ಆ ಕಡೆಯಿಂದ ವಾಶ್ರೂಮ್ ಆ ಥರದ್ದೆಲ್ಲ ನೋಡಿ. ಇದು ಸೀಟ್ ಲಗೇಜ್ ಇಡುವಂಥ ಪ್ಲೇಸ್ ಎಲ್ಲ ಮಾಡಿದ್ದಾರೆ. ಡಮ್ಮಿ ಏರೋಪ್ಲೇನ್ ಒಂದು ಎಕ್ಸ್ಪೀರಿಯನ್ಸ್. ರಿಯಲ್ ಆಗಿ ಅದಕ್ಕೆ ಸಹ ಹೋಗಿಲ್ಲ ಇನ್ನು ಸಹ ಏರೋಪ್ಲೇನಲ್ಲಿ, ಆದರೆ ಇದಕ್ಕೊಂದು ಬಂದೆ. ಅಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಿದ್ದಾರೆ ಯಾವೆಲ್ಲ ಮೂವಿ ಇಲ್ಲಿ ಶೂಟ್ ಆಗಿದೆ ಅಂತ ನೋಡ್ಬೋದು. ಇಲ್ಲಿ ಯಾವುದು ಮೂವಿ ಇದೆ ಶಾರುಖ್ ಖಾನ್ ಅವ್ರದ್ದು.
ಅಲ್ಲಿಂದ ಬಂದು ಬಂದು ಹವಾ ಮೆಹಲಿಗೆ ಬಂದಿದ್ವಿ. ನೋಡಿ, ಇದು ಆ್ಯಕ್ಚುಲಾಗಿ ರಾಜಸ್ಥಾನದಲ್ಲಿ ಇರುವಂಥದ್ದು. ಇಲ್ಲಿ ಅದರ ಸೆಟ್ ಹಾಕಿದ್ದಾರೆ ಹವಾ ಮೆಹಲಿದ್ದು. ನೋಡ್ಬೋದು ಯಾವ ರೀತಿ ಇದೆ ಅಂತ. ನೋಡಿ, ಇದರ ಮೇಲೆಲ್ಲ ಯಾವ ರೀತಿ ಇದೆ ಅಂತ. ರಿಯಲ್ ಆಗಿ ಗೊತ್ತಿಲ್ಲ ಯಾವ ರೀತಿ ಇದೆ ಅಂತ, ಆದರೆ ಇಲ್ಲಿ ಸೆಟ್ಟಲ್ಲಿ ಈ ರೀತಿ ನೋಡಲಿಕ್ಕೆ ಇದೆ. ಮತ್ತು ಇನ್ನೂ ನೋಡಬೇಕಷ್ಟೇ. ಇದಾದಮೇಲೆ ಇನ್ನೊಂದು ಜಪಾನೀಸ್ ಗಾರ್ಡನ್ ಮತ್ತು ಬರ್ಡ್ ಇದ್ದು ಅದರಲ್ಲೆಲ್ಲ ಇದೆ ಅಂತೆ ಜಪಾನೀಸ್ ಗಾರ್ಡನ್ ಒಳಗಡೆ. ಇದೆಲ್ಲ ಆದಮೇಲೆ ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಮತ್ತು ಇದು ಟೋಟಲಾಗಿ 1666 ಎಕರೆಯಲ್ಲಿ ಕವರ್ ಆಗಿದೆ ಟೋಟಲಾಗಿ. ವರ್ಲ್ಡ್ಸ್ ಲಾರ್ಜೆಸ್ಟ್ ಫಿಲ್ಮ್ ಸಿಟಿ ಇದು ರಾಮೋಜಿ ಫಿಲ್ಮ್ ಸಿಟಿ. ಬೇಕಾದರೆ ಗೂಗಲಲ್ಲಿ ಹಾಕಿ ನೋಡಿ. ಇನ್ನು ನಿಮಗೆ ನಾನು ಜಪಾನೀಸ್ ಗಾರ್ಡನ್ಗೆ ಕರ್ಕೊಂಡು ಹೋಗ್ತೀನಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರ್ತದೆ. ಬನ್ನಿ ಹೋಗುವ.